ಯಾವ ಡಿ ಕೆ ಮತ್ತು ಸಿದ್ದರಾಮಯ್ಯ ಯಾವುದು ಒಪ್ಪಂದಗಳು ಆಗಿಲ್ಲ. ಏನಾಗ್ತಿದೆ, ಹೈಕಮಾಂಡ್ ಅದೇ, ಬೆಂಗಳೂರಲ್ಲಿ ದಿಲ್ಲಿಯಲ್ಲಿ ಹೈಕಮಾಂಡ್ ಅದೇ, ಹೈಕಮಾಂಡ್ ಜನರಲ್ ಸೆಕ್ರೆಟರಿ ಅದಾರೆ, ಬೇರೆ ಲೀಡರ್ಸ್ ಅದಾರೆ, ಎಲ್ಲರೂ ಕೂಡಿ ಕೂತು ನಿರ್ಣಯ ಮಾಡ್ತಾರೆ. ಇನ್ನ ಇಬ್ಬರ ಜನ ನಿರ್ಣಯ ಮಾಡುದು
ಸರ್, ಇಬ್ರು ನಾಯಕರು ನಿಮ್ಮಂತ ಹಿರಿಯ ನಾಯಕರು ವಿಶ್ವಾಸಕ್ಕೆ ತಗೊಂತಾ ಇದ್ದಾರಾ?
ನೋಡ್ತಾ ಇದ್ದಾರೆ, ಇಬ್ಬರು ಮನುಷ್ಯ ಮಾತಾಡ್ತಾರೆ, ವಿಶ್ವಾಸದಲ್ಲಿ ಮಾತಾಡ್ತಾರೆ. ನಮ್ಮ ನಮ್ಮ ಇವ್ರು
ಸರ್ ಅಂತ ಸರ್ ಅಂತ ಸಂದರ್ಭ ಬಂದ್ರೆ ತಾವು ಕೂಡ ಹಿರಿಯ ಒಂದು ಕೋಟಾದಲ್ಲಿ ಏನಾದ್ರು ಸಿಎಂ ಸ್ಥಾನಕ್ಕೆ ಬೇಡಿಕೆ ಇಡ್ತೀರಾ ಸರ್?
ನೋಡೋಣ, ಆ ಪ್ರಕಾರ ಪರಿಸ್ಥಿತಿ ಬಂದಾಗ ವಿಚಾರ ಮಾಡೋದು. ಈಗೇನು ನಾವು ಇನ್ನೂ ವಿಚಾರ ಮಾಡಿಲ್ಲ.
ಅಲ್ಲ, ಹಿಂದೆನೂ ಕೂಡ ನೀವು ತಮ್ಮ ಆಕಾಂಕ್ಷಿತನವನ್ನ ವ್ಯಕ್ತಪಡಿಸಿದ್ರಿ
ಹಿಂದೆ ಮಾಡಿದ್ದೆ, ಆಗ್ಬಾರ್ದಂತೆಲ್ಲ ಎಲ್ಲ ಅರ್ಧ ನನಗೆ. ನಾನೇ ಒಂಬತ್ತು ಬಾರಿ ವಾಸ ಬಂದೀನಿ ಅಸೆಂಬ್ಲಿಗೆ ಅಲ್ಲ. ಹಾಗಾಗಿ ಅದ್ರ ಅರ್ಥ ಚೀಫ್ ಮಿನಿಸ್ಟರ್ ಆಗಬೇಕು ಆಗಬಾರ್ದು ಅಂತಲ್ಲ. ಅದು ಆ ಸಮಯದಲ್ಲಿ ಎಲ್ಲರೂ ಕೂಡಿ ವಿಚಾರ ಮಾಡಿ ಅದ್ರ ಬಗ್ಗೆ ವಿಚಾರ ಮಾಡ್ಬೇಕಲ್ಲ. ಇವತ್ತು ನಾನು ಆಸ್ಪಿರೆಂಟ್ ಆಗ
ಸರ್, ಡಿನ್ನರ್ ವಿಚಾರದಲ್ಲಿ ಒಂದಷ್ಟು ಬ್ರೇಕ್ ಹಾಕಿದ್ದು ಅಂದ್ರೆ ದಲಿತನ ಶಾಸಕರುಗಳು ಮಾಡಬಾರ್ದು ಅಂತ ಆ ವಿಚಾರಗಳೆಲ್ಲ ಪ್ರಮುಖ.
ಹಾಗೇನಿಲ್ರಿ, ದಲಿತ ಶಾಸಕರು ಮಾಡಬಾರ್ದು, ಬ್ರಾಹ್ಮಣ ಶಾಸಕರು ಮಾಡಬೇಕು, ಒಕ್ಕಲಿಗ ಶಾಸಕರು ಮಾಡಬಾರ್ದು, ಹಾಗೇನಿಲ್ಲ.
ಹಾ.
ಡಿನ್ನರ್ ಯಾವಾಗಲೂ ಯಾರು ಮಾತಾಡ ಮಾಡುವುದು. ನನ್ನ ಮನೆಯಲ್ಲಿ ಯಾವಾಗಲೂ ಡಿನ್ನರ್ ಮಾಡ್ತಾ ಇರ್ತೇನೆ ನಾನು, ಏನ್ ತಪ್ಪದೆ? ಪ್ರತಿಯೊಬ್ಬ ಮನೆಯಲ್ಲಿ ಡಿನ್ನರ್ ನಡೆಯುತ್ತೆ, ಯಾರು ಅತಿಥಿ ಇರ್ತಾರೆ, ಆಕ್ಸಿಡೆಂಟ್ಲಿ ಒಬ್ಬ ಪಾಲಿಟಿಷಿಯನ್ ಇರ್ಬೋದು. ಅರ್ಥ ರಾಜಕೀಯ ನಾಯಕರಿಗೆ ಮನೆಗೆ ಊಟ ಕರಿಬಾರ್ದು ಹಾಗೇನಿಲ್ಲ.
ಕೆಲವರ ಅನುಪಸ್ಥಿತಿಯಲ್ಲಿ ಊಟಕ್ಕೆ ಊಟಕ್ಕೆ ಕರೆದಿರುವುದು ಚರ್ಚೆ ಆಗ್ತಾ ಇದೆ.
ಹಾಗಲ್ಪ, ಈಗ ಮನೆಯಲ್ಲಿ ಯಾರು ಊಟ ಕರಿಬೇಕಂತ ನಾನು ನಿರ್ಣಯ ಮಾಡ್ಬೇಕಲ್ಲ. ನೀವು ನನ್ ಕೇಳಿ ನನಗೆ ಯಾಕೆ ಕರೆದಿಲ್ಲ ಅಂದ್ರೆ
ಸರ್, ತಪ್ಪಿಲ್ಲ ಅಂದಮೇಲೆ ಸಭೆ ರದ್ದು ಅದು ಮುಂದೂಡುವಂತ ಪ್ರಸಂಗ ಯಾಕೆ ಅಂತ ಕಾಂಗ್ರೆಸ್ ಅಲ್ಲಿ
ನೋಡಿ, ಮುಂದೆ ಉಳ್ದಿಲ್ರಿ. ಅವರು ಅವ್ರವ್ರ ಪ್ರಾಬ್ಲಮ್ನಿಂದ ಬೇರೆ ಡೇಟ್ ಅಡ್ಜಸ್ಟ್ ಮಾಡ್ಬೇಕು ಮುಂದೆ ಹಾಕಿದ್ದಾರೆ. ಪಕ್ಷದಲ್ಲಿ ಶಿವಕುಮಾರ್ ಆಗ್ಲಿ, ಸಿದ್ದರಾಮಯ್ಯ ಆಗ್ಲಿ, ಪರಮೇಶ್ವರ ಆಗ್ಲಿ, ಜಾರಕಿಹೊಳಿ ಆಗ್ಲಿ, ಎಲ್ಲರೂ ಒಂದದೇವೆ, ಯಾವ ತರದ ಭಿನ್ನಾಭಿಪ್ರಾಯ ಇಲ್ಲ. dk shivakumar ನಮ್ಮ ಪಕ್ಷದ ಅಧ್ಯಕ್ಷ ಇದ್ದಾರೆ. ಆ ನಾಯಕತ್ವದಲ್ಲಿ ಇವತ್ತು ಪಕ್ಷ ಒಳ್ಳೆ ಕೆಲಸ ಮಾಡ್ತಾ ಇದೆ, ಒಳ್ಳೆ ಸಂಘಟನೆ ಮಾಡ್ತಾ ಇದೆ. ಗೊತ್ತಲ್ಲ, ನೂರು ರೂಪಾಯಿ ಎಲೆಕ್ಷನ್ ಮೊನ್ನೆ ಗೆದ್ದಿದ್ದೇವೆ ಸಿದ್ದರಾಮಯ್ಯ ಮತ್ತು ಅವ್ರ ನಾಯಕತ್ವದಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೇವೆ, ಯಾವ ಭಿನ್ನಾಭಿಪ್ರಾಯ ಇಲ್ಲ.
ಕಾಂಗ್ರೆಸ್ ಅಲ್ಲಿ ಪವರ್ ಶೇರಿಂಗ್ ಇದೆಯಾ ಸರ್? ಆ ಥರದ್ದು ಏನಾದ್ರು ಇದೆಯಾ?
ಪವರ್ ಶೇರಿಂಗ್ ಅಂದ್ರೆ ಏನಿದೆ? ಮುಖ್ಯಮಂತ್ರಿ ಮುಖ್ಯಮಂತ್ರಿ ರಾಜ್ಯದ ಹೆಡ್ ಅವ, ಆಡಳಿತ ಪಕ್ಷ ಪಕ್ಷದ ಹೆಡ್ dk shivakumar, ಅದ ಪಕ್ಷದ ಕಾನ್ಸ್ಟಿಟ್ಯೂಷನ್ ಹೇಳ್ತದೆ. ಹಾಗಾಗಿ ಎಲ್ಲರೂ ಕೂಡಿ ಹೋಗಿ ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ನಮ್ಮಂತ ನಾಯಕರು ಎಲ್ಲರೂ ಕೂಡಿ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಯಾವುದು ಭಿನ್ನಾಭಿಪ್ರಾಯ ಇಲ್ಲ.
ಸರ್. ತಮ್ಮ
ಪ್ರಜಾಪ್ರಭುತ್ವ ಅಂದ್ರೆ ಪ್ರಜಾಪ್ರಭುತ್ವ ಅಂದ್ರೆ ಕೆಲವು ಸರ್ತಿ ಭಿನ್ನಾಭಿಪ್ರಾಯ ಡೆಮೊಕ್ರೆಟಿಕ್ ಇರ್ತಾರೆ. ಅದು ಭಿನ್ನಾಭಿಪ್ರಾಯ ಭಾವ, ಭಿನ್ನಾಭಿಪ್ರಾಯ ಅಲ್ಲ ಅವು.
ಯಾವ ಡಿ ಕೆ ಮತ್ತು ಸಿದ್ದರಾಮಯ್ಯ ಯಾವುದು ಒಪ್ಪಂದಗಳು ಆಗಿಲ್ಲ. ಏನಾಗ್ತಿದೆ, ಹೈಕಮಾಂಡ್ ಅದೇ, ಬೆಂಗಳೂರಲ್ಲಿ ದಿಲ್ಲಿಯಲ್ಲಿ ಹೈಕಮಾಂಡ್ ಅದೇ, ಹೈಕಮಾಂಡ್ ಜನರಲ್ ಸೆಕ್ರೆಟರಿ ಅದಾರೆ, ಬೇರೆ ಲೀಡರ್ಸ್ ಇದಾರೆ, ಎಲ್ಲರೂ ಕೂಡಿ ಕೂತು ನಿರ್ಣಯ ಮಾಡ್ತಾರೆ. ಇನ್ನ ಇಬ್ಬರ ಜನ ನಿರ್ಣಯ ಮಾಡುದು
ಸರ್, ಇಬ್ರು ನಾಯಕರು ನಿಮ್ಮಂತ ಹಿರಿಯ ನಾಯಕರು ವಿಶ್ವಾಸಕ್ಕೆ ತಗೊಂತಾ ಇದ್ದಾರಾ?
ನೋಡ್ತಾ ಇದ್ದಾರೆ, ಇಬ್ಬರು ವಿಷಯ ಮಾತಾಡ್ತಾರೆ, ವಿಶ್ವಾಸದಲ್ಲಿ ಮಾತಾಡ್ತಾರೆ. ನಮ್ಮ ನಮ್ಮ ನಮ್ಮ
ಸರ್ ಅಂತ ಸರ್ ಅಂತ ಸಂದರ್ಭ ಬಂದ್ರೆ ತಾವು ಕೂಡ ಹಿರಿಯ ಒಂದು ಕೋಟಾದಲ್ಲಿ ಏನಾದ್ರು ಸಿಎಂ ಸ್ಥಾನಕ್ಕೆ ಬೇಡಿಕೆ ಇಡ್ತೀರಾ ಸರ್?
ನೋಡೋಣ, ಆ ಪ್ರಕಾರ ಪರಿಸ್ಥಿತಿ ಬಂದಾಗ ವಿಚಾರ ಮಾಡೋದು. ಈಗೇನು ನಾವು ಇನ್ನೂ ವಿಚಾರ ಮಾಡಿಲ್ಲ.
ಅಲ್ಲ, ಹಿಂದೆನೂ ಕೂಡ ನೀವು ತಮ್ಮ ಆಕಾಂಕ್ಷಿತನವನ್ನ ವ್ಯಕ್ತಪಡಿಸಿದ್ರಿ.
ಹಿಂದೆ ಮಾಡಿದ್ದೆ, ಆಗ್ಬಾರ್ದಂತೆಲ್ಲ ಎಲ್ಲ ಅರ್ಧ ನನ್ಗೆ. ನಾನೇ ಒಂಬತ್ತು ಬಾರಿ ವಾರಸ್ ಬಂದೀನಿ ಅಸೆಂಬ್ಲಿಗೆ ಅಲ್ಲ. ಹಾಗಾಗಿ ನನ್ನ ಅರ್ಥ ಚೀಫ್ ಮಿನಿಸ್ಟರ್ ಆಗಬೇಕು ಆಗಬಾರ್ದಂತಲ್ಲ, ಅದು ಆ ಸಮಯದಲ್ಲಿ ಎಲ್ಲರೂ ಕೂಡಿ ವಿಚಾರ ಮಾಡಿ ಅದ್ರ ಬಗ್ಗೆ ವಿಚಾರ ಮಾಡಬೇಕು. ಇವತ್ತು ನಾನು ಆಸ್ಪಿರೆಂಟ್ ಆದ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.